ನಮಸ್ಕಾರ ಕರ್ನಾಡು, ನಾನು MAP ಕನ್ನಡಿಗ ಇನ್ನೊಂದು ಹೊಸ ವಿಡಿಯೋದ ಜೊತೆ ಬರ್ತಾ ಇದ್ದೀನಿ. ಸೊ ಇವತ್ತೇ ಏನು ಪ್ಲ್ಯಾನ್ ಅಂದರೆ thirty first thirty first plan ಮಾಡ್ತಾಯಿದ್ದೀವಿ. ಸೊ ತರ್ಟಿ ಫಸ್ಟಿಗೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ರೆಸಾರ್ಟ್, ರಿಯಲ್ ಸ್ಟಾರ್ ಉಪೇಂದ್ರ ಅವರ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ರವಿ ರವಿ ಅಣ್ಣ ಕರೀತಿದ್ದಾರೆ, sufromso ರವಿ ಅಣ್ಣ ಅವರು ಬರ್ತಾ ಇದ್ದಾರೆ. ಸೊ ಹೋಗ್ತಾಯಿದ್ದೀವಿ ನಾವು, ನೋಡೋಣ. ನನ್ನ ಜೊತೆ ಇನ್ನು ಇಬ್ಬರು ಬರ್ತಾರೆ, ತೋರಿಸ್ತೀನಿ ನಾನು ಮುಂದೆ ಏನೇನಂತ, ಏನು ಮಾಡ್ತೀವಿ, ತರ್ಟಿ ಫಸ್ಟ್ ನೈಟ್ ಹೇಗಿರುತ್ತೆ ನಮ್ಮದು ಎಲ್ಲ ತೋರಿಸ್ತೀವಿ, ನೋಡ್ತಾಯಿರಿ, ಕೀಪ್ ವಾಚಿಂಗ್.
ತಂದೆ ಬರುತ್ತಾ?
ಇವಾಗ ನಾವು ಎಲ್ಲಿ ಕೃಷ್ಣಸಾಗರ ಯಲಚೇನಹಳ್ಳಿ ಹತ್ರ ಕುತ್ಕೊಂಡಿದ್ದೀವಿ. ಸೊ ನನ್ನ ಜೊತೆ ಸಂದೇಶ್ ಸಂದೇಶ್ ಅಂತ ನಮ್ಮ ದೋಸ್ತು, ಇನ್ನೊಬ್ಬ ವೇಟಿಂಗು, ನನ್ನ ಮಗ ಬರ್ತೀನಂತೇಳಿ ಇನ್ನೂ ಮನೇಲಿ ಮಲ್ಕೊಂಡಿದ್ದಾನೆ, ಅವನಿಗೋಸ್ಕರ ವೇಟಿಂಗ್.
ಹಾಯ್ ಸಂದೇಶ್. ಇನ್ನೊಬ್ರು ಬರ್ತಾ ಇದ್ದಾರೆ, ವೇಟಿಂಗ್ ಫಾರ್ ಜನಸನ್. ಓ, ನಮ್ಮದು ಫ್ರೆಂಡ್ಶಿಪ್ ಬಂದು ಟೂ ತೌಸಂಡ್ ಸಿಕ್ಸ್ಟೀನಿಂದ.
ಹಾಂ, ನಮ್ಮದು ಸಿಕ್ಸ್ಟೀನ್ ಸಿಕ್ಸ್ಟೀನಿಂದ ಒನ್ ಟೈಮ್ ಸಿಕ್ಕಿದ್ವಿ, two thousand sixteen thirty ಫಸ್ಟಲ್ಲಿ,
So thirty first same new year ಟೈಮಲ್ಲಿ, new year ಟೈಮಲ್ಲಿ, ಅದು ಎಮ್ ಜಿ ರೋಡಲ್ಲಿ.
new year time, ಮತ್ತು ಎಮ್ ಜಿ ರೋಡಲ್ಲಿ.
ಸೊ
ಇವಾಗ ಇಷ್ಟು ವರ್ಷ ಆದಮೇಲೆ ಮತ್ತೆ thirty first two thousand twenty ಫೈವಲ್ಲಿ ಸಿಗ್ತಾ ಇರೋದು ಈಗ.
twenty ಫೈವಲ್ಲಿ ಸಿಗ್ತಾ ಇರೋದು. After long time friendship ನಮ್ಮದು continue ಇದೆ, Nine years gap.
Long nine nine years gap.
But ಒಬ್ಬನ್ ಮಾತ್ರ ಬರ್ತಾ ಇಲ್ಲ.
ಹಾಂ ಹಾಂ,
So is a very rare rare person. ಬರ್ತಾನೆ ನೋಡಿ, ತೋರಿಸಿ ಅವನು ನಿಮಗೆ ಪರ್ಸನ್.
ಇರ್ರೆಸ್ಪಾನ್ಸಿಬಲ್ ಫೆಲೋ.
ಹಾಂ, ಕರೆಕ್ಟ್.
ಇವತ್ತು ಈ ನನ್ನ ಮಕ್ಕಳಿಂದ ಏನಾಗಿದೆ ಅಂದರೆ, ಹೋಗ್ತಾ ಇದ್ದು ಒಂಬತ್ತು ಜನ, ಇವಾಗ ಹೋಗ್ತಾ ಇರೋದು ಮೂರೇ ಜನ.
ಹಾಂ, ಮೂರೇ ಜನ,
ಇದು ನೋಡ್ಬೇಕು, ಅಲ್ಲಿ ಹೋದ್ಮೇಲೆ ಎಷ್ಟು ಜನ ಆಗ್ತಾರೆ.
ಗೊತ್ತಿಲ್ಲ,
ಈ ನನ್ನ ಮಗನು ಬರ್ತಾನೆಲ್ಲ ಗೊತ್ತಿಲ್ಲ.
ನೋಡೋಣ. ಏನೋ ಪ್ಲಾನ್ ಮಾಡಿದೆ ನ್ಯೂ ಇಯರ್ಗೆ. So new year plan success ಆಗುತ್ತೋ ಅನ್ಸಕ್ಸಸ್ಫುಲ್ ಆಗುತ್ತೋ ಗೊತ್ತಿಲ್ಲ.
ಹಾಂ, ಇಲ್ಲ ಈ ಚಿಕ್ಕಿ ಜ್ಯೂಸೇ ಕುಡ್ಕೊಂಡಿರೋದ ಗೊತ್ತಿಲ್ಲ. Wait and watch.
Next.
ನಾವು ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲಿಂದ? ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನಿಂದ.
ಎಲ್ಚನಹಳ್ಳಿ, ಎಲ್ಚನಹಳ್ಳಿಯಿಂದ. ಸೊ ರೇರ್ ಪರ್ಸನ್ ಬಂದಿದ್ದಾರೆ.
ಹಾಂ,
ರೀಲ್ಸ್ ಏನಾರು ಮಾಡ್ತಾ ಇದ್ರು?
ರೀಲ್ಸ್ ರೀಲ್ಸ್ ಎಲ್ಲ ಮಾಡೋದು.
ಇಲ್ಲ ಇಲ್ಲ ಅಣ್ಣ, ಇಲ್ಲ, ರೀಲ್ಸ್ ಎಲ್ಲ ಬ್ಲಾಗ್ ಇದು. ನಮ್ಮ ರೇರ್ ಪರ್ಸನ್ ಅಂದ್ರೆ ಯಾರು ಯಾರು ಹೆಸರಿನ ಜನ್ಸೇನ, ಸಾರಿ ಅಣ್ಣ bond.
ನಮ್ಮ ನಮ್ಮ ಅಣ್ಣ ಬಂದು ಕೂತಿದ್ದಾನೆ.
So is a guider, senior.
ಹಾಂ, ಸೀಟ್ ಸೀಟ್ ಬೆಲ್ಟ್ ಹಾಕೋ ಗುರು, ಏನು ಗುರು ನೀನು ಸೀನಿಯರ್ ಸಿಟಿಸನ್ ಆಗ್ಬಿಟ್ಟು ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ?
ಅಣ್ಣ ಸೀಟ್ ಬೆಲ್ಟ್ ಹಾಕೋಣ, ಸೀನಿಯರ್ ಆಗಿ ಏನಣ್ಣ ನೀನು ಬೆಲ್ಟ್ ಹಾಕೋಣ.
ಫೈನಲ್ ನಮ್ಮ ರೆಸಾರ್ಟಿಗೆ ಗೊತ್ತೆ ಅನ್ಕೊಂಡಿದ್ದಿಲ್ಲ, ಆಯ್ತು, ಫೈನಲ್ ಆಗಿದೆ, ಅನ್ಕೊಂಡಿರ್ಲಿಲ್ಲ.
ಫೈನಲಿ ಆಗಿದೆ, ಅನ್ಕೊಂಡಿರ್ಲಿಲ್ಲ.
ಸೊ
ಎಲ್ಲ ನವೀನ್ ಕೃಪೆ,
ಹಾ ನವೀನ್, ಇಂಡಿಯನ್ ವರ್ಷನ್ ನವೀನ್ ಅವರಿಂದ ಕೃಪೆ.
ಕೃಪೆ ಅವ್ರದ್ದು. ಒಂಬತ್ತು ಜನ ಹೇಳಿದ್ರು, ಮೂರಕ್ಕೆ ಮುಕ್ಕಿದೀವಿ,
ಓಕೆ, ಇನ್ನು ನೈನ್ ಜನ ಎಲ್ಲಿ ಬರ್ತಾರೋ ಬರಲೋ ಗೊತ್ತಿಲ್ಲ, ನೋಡೋಣ.
ಗೊತ್ತಿಲ್ಲ, ನೋಡೋಣ ಅಲ್ಲಿ ಬಂದು.
Uppi resort.
ಹಾಂ, ಫೈನಲಿ ರವಿ ಅಣ್ಣ ಬಂದ್ರೆ ಸಾಕು ನಮಗೆ.
Okay, next update next update ಸಿಗುವ, ಬಾಯ್.
ಸಿಗುವ, ಸೀದಾ ಸೀದಾ ರೆಸಾರ್ಟಲ್ಲಿ ಸಿಗುವ ನಾವು. ಬಾಯ್.
So finally we reach ಆದ್ವಿ.
so ಇವಾಗ ಫೈನಲಿ ರೀಚ್ ಆಗಿದ್ದೀವಿ. ಯಾವುದಾದ್ರು ರುಪೀಸ್ ರುಪೀಸ್ ರೆಸಾರ್ಟ್. ಇವಾಗ ಎಂಟ್ರಿ ನೋಡೋಣ.
ಫೈನಲಿ ರುಪೀಸ್ ಅಲ್ಲಿ ತೋರ್ಸಪ್ಪ, ರುಪೀಸ್ ರೆಸಾರ್ಟ್
ಇನ್ನು ನಾವಿನ್ನು ಇದು ಬುಕ್ ಬುಕ್ ಮಾಡಿಲ್ಲ, ಹಂಗೆ ಬಂದಿದ್ದೀವಿ.
ಬುಕ್ ಮಾಡಿಲ್ಲ, ಸೊ ಹಂಗೆ ಬಂದಿದ್ದೀವಿ. ಸೊ ಸಿಗುತ್ತೆ ನೋಡೋಣ, ಅದು ತೋರ್ಸೋಣ ಅದು ಮೇಲ್ಗಡೆ rupees resort.
ನೋಡೋಣ ಒಳಗೆ. ಹ್ಞೂ rupees
Finally booking ಮಾಡೋದು
ಬುಕ್
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಪಟ್ಟಿ ಒಂದೊಂದು ಕೈಗೆ ಹಾಕೋಬೇಕು.
ನೋಡೋಣ ಮುಂದೆ ಏನಾಗುತ್ತೆ.
ಹ್ಞೂ
ಸೊ ಇದೇ ಫಾರ್ಟಿ ಫೈವ್ ಮೂವಿ ರಿವ್ಯೂ, ಒಳ್ಳೆ ಮೂವಿ ನೋಡಿ ಎಲ್ಲರೂ
ಇದು ಫೋಟೋ ಇಲ್ಲಿ. ಹಾಂ, ಒಳ್ಳೆ ನೋಡ್ಬೇಕು, ಕನ್ನಡ ಮೂವಿನ ಬೆಳೆಸ್ಬೇಕು.
ಬೆಳೆಸಿ, ಕನ್ನಡ ಹೀರೋಸ್ನ ಬೆಳೆಸಿ.
ಹಾಂ ಹಾಂ
ನೋಡಿ ನಮ್ಮ ಉಪ್ಪಿ ದಾದ ಹೇಗಿದ್ದಾರೆ, super Uppi.
ಹ್ಞೂ Welcome drink, welcome drink.
Welcome drink.
ಹ್ಞೂ
Water melon ಅಂತ ಅದು. ಸೊ ನಂಗೆ ಅನ್ಸಲಿಲ್ಲ ವಾಟರ್ ಮೆಲನ್ ಥರ ಫ್ಲೇವರ್.
ಫ್ಲೇವರ್ ಲಾಕರಲ್ಲಿ ಬ್ಯಾಗನ್ನು ಇಡ್ಲಿಕ್ಕೆ ಹೇಳಿದ್ದಾರೆ. Reception bro, indoor indoor game ಅದು. ಏನಾಯ್ತಾ ನಮ್ ನೋಡಿ ಯಾವ ಲೆವೆಲಿಗೆ ಫನ್ ಮತ್ತಿ ಇದೆ ಅಂದರೆ. ಹಾಂ, ಲಾ
ಸೊ ಇವಾಗ second January there will be focus group discussion with H R.
Locker ಕೊಟ್ಟಿದ್ದಾರೆ.
H R talk about problems they are facing, nothing related to business.
Locker open ಮಾಡ್ಲಿಕ್ಕೆ ಓಪನೇ ಆಗ್ತಾ ಇಲ್ಲ.
So finally locker ಕೊಟ್ಟಿದ್ದಾರೆ. ಸೊ ಇವನಂತೂ ಬಟ್ಟೆ ತಂದಿಲ್ಲ, ಏನಿಲ್ಲ.
ಹಾಂ
ನಾವಿಬ್ರು ಬ್ಯಾಗ್ ಎರಡೆರಡು ಬ್ಯಾಗ್ ಹೊತ್ಕೊಂಡ್ ಬಂದಿದ್ದೀವಿ.
ಹಾಂ
ಸೊ ನೋಡೋಣ, ಲಾಕರ್ ಓಪನ್ ಆಗ್ತಾ ಇಲ್ಲ.
ಬಟ್ ನಮ್ಮ ಪುಣ್ಯಕ್ಕೆ ಅದು ನಾಳೆ ಬೆಳಗ್ಗೆ.
ಸ್ವಿಮ್ಮಿಂಗ್ ಹೋಗ್ಬೇಕು, ಸ್ವಿಮ್ಮಿಂಗ್ ಇದು ಮಾಡ್ತೇವೆ.
ಹ್ಞೂ
ರುಪೀಸ್ ರೆಸಾರ್ಟಲ್ಲಿ ಟೆಂಟ್ ಸ್ಟೇ ಇದು.
ರುಪೀಸ್ ರುಪೀಸ್ ಇದು ಟೆನ್ ಸ್ಟೇ
ಇದಕ್ಕೆ ಎರಡು ಸಾವಿರದ ಎಷ್ಟು ಕೊಟ್ಟಿದ್ದೀವಿ?
ಐನೂರು.
ಎರಡು ಸಾವಿರದ ಐನೂರು ರೂಪಾಯಿ ಟೆಂಟ್ ಸ್ಟೇಗೆ.
ಬಾಂಗ್ಲಾ ರೆಫ್ಯೂಜೀಸ್ ಕ್ಯಾಂಪ್ ಇದ್ದಂಗಿದೆ.
ಹ್ಞೂ
ಸೊ ಚೆನ್ನಾಗಿದೆ.
ಇವತ್ತು
ಇವತ್ತು ನೈಟ್ ನ್ಯೂ ಇಯರ್ ಪಾರ್ಟಿ ಇಲ್ಲೇ,
ಇವತ್ತು ನೈಟ್ ಇಲ್ಲೇ ಸ್ಟೇ ಆಗ್ತಾ ಇರೋದು ನಾವು.
Night party.
ಹಾಂ,
ಸೊ ನೀವು ಎಂಜಾಯ್ ಮಾಡಿ. ರುಪೀಸ್ ರಿಸಾರ್ಟಲ್ಲಿ ನಾವು ಮಾಡ್ತಾ ಇರ್ತೀವಿ.
ನಾವು ನಾವು ಎಂಜಾಯ್ ಮಾಡೋದಿರೋದೆ.
ಇದು ಟೆಂಟ್ ಇಲ್ಲೇ ಸ್ಟೇ ನೈಟ್ ಇವತ್ತು.
ಹಾಂ, ಇಲ್ಲೇ ಮಲಗ್ಬೇಕಂತ ಇವತ್ತು.
ಹೊಸ ವರ್ಷ ನಮ್ಮದು ರುಪೀಸ್ ರೆಸಾರ್ಟಲ್ಲೇ ಆಗ್ತದೆ.
ಹಾಂ ಹಾಂ, ಸುಮಾರು ವರ್ಷಗಳ ನಂತರ ಹೊಸ ವರ್ಷ ಮಾಡ್ತಾ ಇದ್ದೀವಿ ನಾವು.
ಆಫ್ಟರ್ ಲಾಂಗ್ ಇಯರ್ಸ್.
ಹಾಂ, ಒಂಬತ್ತು ವರ್ಷ, ಒಂಬತ್ತು.
ಎಷ್ಟು ವರ್ಷ ಮಗ? ಒಂಬತ್ತು ವರ್ಷ ನೋಡಿ, ನೈನ್ ಇಯರ್ಸ್ ಗ್ಯಾಪ್ ಆಗಿ ತಿರ್ಗಾ ಸಿಗ್ತಾ ಇದ್ದೀವಿ.
ಹ್ಞೂ, ಪಾರ್ಟಿ ಮಾಡಲಿಕ್ಕೆ, ನ್ಯೂ ಇಯರ್ ಪಾರ್ಟಿ.
ಓ ಅಲ್ಲಿದೆ ಪಾರ್ಟಿ ಇದೆ ಇದೆ.
ಹಾಂ ಹಾಂ ಹಾಂ, ಸ್ಟೇಜ್ ಸ್ಟೇಜ್ ಎಲ್ಲ ತೋರಿಸ್ತೀವಿ ಇವಾಗ ನಾವು.
ಹಾಂ,
ಎಲ್ಲಿ ಇವತ್ತು ಇವೆಂಟ್ ಆಗ್ತಾ ಇದೆ ಅದು ಅದು ಸ್ವಲ್ಪ ವೇಟ್ ಮಾಡಿ.
ಓ ಇದೆಲ್ಲ ನೇಮ್ ಇಲ್ಲೇ ಬರೀತಾರಾ ಇದೆಲ್ಲ?
ಹಾಂ, ಸಂತೋಷ್ ಕುಮಾರ್.
ಸೊ ಟೆಂಟ್ ಮೇಲೆ ನೇಮ್ ಬರೀತಾ ಇದ್ದಾರೆ.
ಹಾಂ ಹಾಂ, ಓಕೆ ಓಕೆ. ಎಲ್ಲ ಎಲ್ಲ ಟೆಂಟ್ ಮೇಲೆ ಅವ್ರವ್ರ ಹೆಸರು ಬರೀತಾರೆ. ನಮ್ಮ ಹೆಸರು ಯಾವಾಗ ಬರೀತಾರೆ ಗುರು?
ನಮ್ಮ ಹೆಸರು ನೋಡೋಣ, ನಮ್ಮ ಹೆಸರು ಬರೀ ಡೌಟ್ ಇದೆ. ಏ ಬರ್ದಿರ್ಬೇಕು ಗುರು ಅಲ್ಲೆಲ್ಲ. ನಾವು ಸಿಂಗಲ್ ಬಂದಿವಲ್ಲ ಮೂವರು.
ಹಾಂ, ನಮ್ದು ಮನೆಗೊಬ್ಬ ಮಂಜುನಾಥ ಮೇಡ್ ಇನ್ ಇಂಡಿಯಾ. ಇಲ್ಲಿ ಯಾವ ಮಂಜುನಾಥ ಅಂತ ಹುಡ್ಕೊಂಡು ನಾವು.
ಮಂಜುನಾಥ್ ಟು ಯಾವ್ದು ಗುರು ನಿಂದು?
ಹಾಂ, ನೋಡ್ದಿ ಯಾರಿಗೂ ಗೊತ್ತು.
ಅಲ್ಲಿ ಮಂಜುನಾಥ್ ಒನ್
ಮಂಜುನಾಥ ತ್ರೀ.
ತ್ರೀ, ಮಂಜುನಾಥ್ ಒನ್ ಇಲ್ಲಿ.
ಹಾಂ ಹಾಂ, ಮಂಜುನಾಥ್ ಒನ್. ಆದರೆ ನಮ್ದು ಮೂರು ಇಲ್ಲೇ ಇರಬೇಕು. One two three.
ಏನು ಗುರು ಈ ತರ ಎಲ್ಲ ಕೈ ತೊಳ್ಕೊಳ್ಳೆಲ್ಲ ನೀರು ಕೊಟ್ಟವ್ರೆ ನಮ್ಮ ಟೆಂಟ್ ಟೆಂಟ್ನ.
ಹೋಗ,
ಅಲ್ಲಿ ಕಾಲ್ ಚಾಚಕ್ಕಾಗತ್ತಾ ಇಲ್ಲಿ?
ಆ ಕಡೆ ನೋಡು, ಮತ್ತಷ್ಟು ಮಂಜುನಾಥ್ ಸಿಗ್ತತ್ ನೋಡು.
ಅದೇ ನನಗೆ ತಲೆ ಹಾಳಾಗ್ತಾ ಇದೆ. ಎಷ್ಟು ಹಾಂ, ಇವೆಲ್ಲ ರೆಡಿ ಮಾಡಿಟ್ಟಾರೆ, ಹೆಸ್ರು ಹಾಕಿಲ್ಲ ಇನ್ನು.
ಲೋಕೇಶ, ಲೋಕೇ ಎಲ್ಲೋದೆ ಕಣೋ? ಇಲ್ಲ ಆಗಿಲ್ಲ. ಮೋಸ್ಟ್ಲಿ ನಾವೇ ಫಸ್ಟ್ I think ಇದಕ್ಕೆ.
ಓ, ಅದಕ್ಕೆ ಅವ್ನು ಬಾಬಾ ಅಂತಿದ್ದ.
ಬಾ ಬ್ಯಾಚುಲರ್ಸ್ ಮೂವರು ಇದ್ರಿ ಬನ್ನಿ, ಮೂವರು ನೀವು ಮೂವರು ದಂಡಪಿಂಡ ಇದ್ರೆ ಬನ್ನಿ.
ಯಾರು ಸ್ಟೇ ಆಗ್ತಾ ಇಲ್ಲ ಹೆಚ್ಚಾಗಿ, ನೀವು ಬರ್ರಿ ಬೇಗ ಅಂತೇಳಿ.
ಏ ಆಗಿದ್ದಾರೆ ಗುರು. ಇಲ್ಲಿ ನೋಡಿ ಇಷ್ಟೊಂದಿದೆ, ಇಲ್ಲೇ ಒಂದೆರಡು ಮೂರು ಇಲ್ಲಿದೆ.
ಹಾಂ, ಅದೇ ಅದೇ.
ಇಲ್ಲಿ ತುಂಬಾ ಹೆಸರುಗಳಿದೆ,
ಹಾಂ, ಅಲ್ಲೆಲ್ಲ ಹೆಸರಿದೆ, ಈ ಕಡೆ ಇಲ್ಲ.
ಬರಿತಾ ಇದ್ದಾರೆ ಈಗ ಒಂದೊಂದೊಂದೊಂದು.
ಬಟ್ ನಮ್ದು ಅಂತ ಹೆಂಗೆ ಗೊತ್ತಾಗತ್ತೆ? ಸೊ ಫೈನಲಿ ನಮ್ದು ಎರಡು ಟೆಂಟನ್ನು ಹಾಕ್ಸ್ತಾ ಇದ್ದೀವಿ.
ಸೊ ನಮ್ಮ ಟೆಂಟಲ್ಲಿ ನೇಮ್ ಇದೆ ಸಂದೇಶ್ ನೋಡಿ.
ಹಾಂ, ಸನ್ ಸಂದೇಶ್ ಅಂತ ನೇಮ್ ಹಾಕಿದ್ವಿ. ನಮ್ಮ ನಮ್ಮ ಹೆಸರು ಸಾವಿರ ಇದೆ, ಗೊತ್ತಾಗೋದಿಲ್ಲ.
ಸೊ ಮಂಜುನಾಥನ ಹೆಸರು ಸಾವಿರ ಕಾರಣಕ್ಕೆ ಸಂದೇಶ್ ಅಂತ ನನ್ನ ಹೆಸರಲ್ಲೇ ಟೆಂಟ್ ಮಾಡ್ತಿದ್ದೀನಿ.
ಸಂದೇಶ್ ಅಂತ.
ನವೀನ್ ಅವರ ಹೆಸರು ಮಾಡಲಿಲ್ಲ.
ಹಾಂ
ಸೊ ನವೀನ್ ಅಂತ ತುಂಬಾ ಜನ ಇದ್ದಾರೆ ಅಂತೇಳಿ ಸಿ ಸಂದೇಶ್ ಅಂತ ಬಂದಿದೆ.
ಹಾಂ, one fifty one
One fifty one. Okay, ಕಿತ್ನಾ number? Same ನಂಬರ್ ಲಿಖೋ ಭಾಯ್, ಬಾದ್ ಮೇ ಹಮ್ ಭೂಲ್ ಜಾತೆ.
ಎಲ್ಲ. ಸೊ ಇವತ್ತು ಇವೆಂಟ್ ನಡೆಯುವಂತಹ ಒಂದು ಸ್ಥಳ ಇದು ಅಂತ ಹೇಳ್ಬೋದು. ಇಲ್ಲೇ ಬರೋದು ಇವಾಗ ರವಿಯಣ್ಣ, ರವಿಯಣ್ಣ ಇಲ್ಲೇ ಬರ್ತಾನೆ, ತೋರಿಸ್ತೀನಿ ನಿಮಗೆ ಆಮೇಲೆ ರವಿಯಣ್ಣನ.
Rupee rupee ಇದು ಉಪೇಂದ್ರ ಅವ್ರದ್ದು, ಇದು ಏನದು
ಏನು ಫಾರ್ಮ್ ಹೌಸಾ?
ಉಪೇಂದ್ರ ಫಾರ್ಮ್ ಹೌಸ್ ಇದು
ಹೌದಾ?
ಅನ್ಕೊಂಡಿದ್ದೀನಿ, not sure.
ಯಾವ್ದೋ ಮನೆ ತೋರಿಸ್ಬಿಟ್ಟು ಫಾರ್ಮ್ ಹೌಸ್.
ಉಪೇಂದ್ರ ಅವ್ರದ್ದು ನಿಜ ಗುರು, ನೀನೇ ಹೇಳಿದೆ ಉಪೇಂದ್ರ ಹಿಂದೆನೇ ಇದೆ ಅಂದೆ
ಯಾವ ಹಿಂದೆ ಇದು? ಈ ಹಿಂದೆ ಅಂತ ಯಾರಿಗೆ ಗೊತ್ತೀಗ?
ಗುರು. ಹಂಡ್ರೆಡ್ ಪರ್ಸೆಂಟ್ ಇದೇ ಇರುತ್ತೆ ಉಪೇಂದ್ರ.
ಇರ್ಬೋದು ಇರ್ಬೋದು, ಇದೇ ಇರ್ಬೋದು, ಹೇಳಿ ಬರೋದು. ಸೊ ಇನ್ನ ಚೇರ್ ಹಾಕ್ತವ್ರೆ.
ನೈಟ್ ಇದೆ ಹಬ್ಬ.
ನೈಟು ಸಿಗುವ, ನೈಟು ಇನ್ನೂ ತೋರಿಸ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್, ಗುಡ್ಡೆ ಬಿಸ್ಕೆಟ್,
ಉಪ್ಪಿ ಸ್ನ್ಯಾಕ್ಸ್ ಅಂತ ಹೇಳಿದ್ರು. ಸ್ನ್ಯಾಕ್ಸ್, ಬಿಸ್ಕೆಟ್ಸ್ ಆ್ಯಂಡ್ ಟೀ ಇದೆ.
ಟೀ,
ನಾವೇನೋ ಅನ್ಕೊಂಡ್ವಿ. ಸೊ ಬಿಸ್ಕೆಟ್ಸ್ ಇದೆ, ಟೀ ಇದೆ. ಎಲ್ಲ ಗುರು, ಇದು ಬಿಸ್ಕೆಟ್ಸ್ ಆ್ಯಂಡ್ ಟೀ, ಸ್ನ್ಯಾಕ್ಸ್ ಎಲ್ಲ ಇದು ಓನ್ಲಿ ಬಿಸ್ಕೆಟ್ಸ್, good biscuit.
ಸ್ನ್ಯಾಕ್ಸ್ ಅನ್ಬೇಡಿ ಇದಕ್ಕೆ, ಗುಡ್ಡೆ biscuit and tea.
So finally ಎಲ್ಲ ತಿರ್ಕೊಂಬಂದು.
ನೋಡಿ ಎಲ್ಲರೂ ಮಲ್ಕೊಂತಿದ್ದಾರೆ. Good morning Karunadu. ಇವಾಗ ಬೆಳಗ್ಗೆ ಎಂಟು ಗಂಟೆ ನೋಡಿ. ಇದೇ ಟೆಂಟಲ್ಲಿ ಇವತ್ತು ನಾನು ಸ್ಟೇ ಆಗಿದ್ದು. ಹೊರಡ್ಬೇಕು ಇವಾಗ. ಇಲ್ಲಿ ಸಂದೇಶ್ ಸ್ಟೇ ಆಗಿದ್ದಾನೆ, ಇಲ್ಲಿ ನವೀನ್, ಇಬ್ಬರು ಎದ್ದೆಲ್ಲ ಹೋಗಿದ್ದಾರೆ.
ನಾವು ಹೊರಡ್ಬೇಕು ಇವಾಗ. So happy new year, happy new year ಹೇಳೋದೇ ಮರ್ತ್ಬಿಟ್ಟೆ.
Happy new year, happy new year to all.
Happy new year. So ಬೆಳಗ್ಗೆ ಬೆಳಗ್ಗೆ ಹೋಗ್ತಾ ಇದ್ದೀವಿ.
ಬೆಳಗ್ಗೆ ಉಪಹಾರ,
ಪಲಾವು, ಉಪ್ಪಿಟ್ಟು, ಕೇಸರಿ ಬಾತ್ ಸೇಮ್ ಎಲ್ಲರಿಗೂ.
ಬನ್ನಿ ತಿನ್ನೋಣ. ಕೇಸರಿ ಬಾತ್, ಉಪ್ಪಿಟ್ಟು, ಪಲಾವ್.
ಸ್ವಿಮ್ಮಿಂಗ್ ಪೂಲ್. ಹಾಂ, ಸೊ ಮುಗೀತು ಇವತ್ತಿಂದು ನ್ಯೂ ಇಯರ್ ರುಪ್ಪಿ ರೆಫ್. ಈಗ ಸೀದಾ
ಬಾಯ್ ಬಾಯ್ ಗಾಯ್ಸ್, ಮುಗೀತು ಇವತ್ತಿಗೆ ರೆಸಾರ್ಟ್ಸು.
ಬಾಯ್.
ಮತ್ತು ತಿರ್ಗಾ ಈವ್ನಿಂಗ್ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ ಅಲ್ಲಿ ಎಲ್ಲಿ ಹೋಗ್ತೀವಿ ಅಂತ ಅಪ್ಡೇಟ್ ಕೊಡ್ತೀವಿ ನಿಮಗೆ.
ಹ್ಞೂ, ಈಗ ಸೀದಾ ಮನೆ ಕಡೆ ದಾರಿ, ಮನೆ ಹೋಗಿ ಮಲ್ಕೊಳ್ಳೋದು.
ಮುಂದೆ ಮತ್ತೆ ತಿರ್ಗಾ ಗುಡ್ ನೈಟ್.
ನ್ಯೂ ಇಯರ್
ನ್ಯೂ ಇಯರ್, ನಿನ್ನೆ ನ್ಯೂ ಇಯರ್ ಜೋರಾಗಿದೆ ನಮ್ಮದು.
ಸಿಗುವ ಮುಂದಿನ ಬ್ಲಾಗಲ್ಲಿ.
Thank you guys, bye.
Bye.